ಅವ್ರ ಆಫೀಸ್ ನಾನು ಹೋಗಿ ಹೇಳಿದೆ, ಸರ್ ಇಲ್ಲ ನನ್ಗೆ ಇದೊಂಥರ ಬಹಳ ಮುಜುಗರ ಆಗ್ತದೆ, ನನಗೆ ಅನುಭವ ಇಲ್ಲ ಸರ್, ನಾನು ನಿರ್ದೇಶಕ ಅಲ್ಲ, ನಾನು ಕೆಲಸ ಮಾಡ್ದವನಲ್ಲ ನಾನು, ದಯಮಾಡಿ ನೀವು ಯಾರಿಗಾರು ಹೇಳಿ ಅಂತ. ಬಹುಶಃ ಬೇರೆ ಪ್ರೊಡ್ಯೂಸರ್ ಆಗಿದ್ರೆ ನನ್ಗೆ ಯಾವಾಗಲೂ ಒಗ ಆಚೆಗೆ ಅಂತ ಹೇಳ್ತಿದ್ರು. ಬಹುಶಃ ಆ ಮಾತು ನಮ್ಮ ಹಣೆ ಬರಹನೇ ಚೇಂಜ್ ಮಾಡ್ತೀನಿ. ನಾನು ಬಹಳ ಹಿಂದೆನೇ ಇದು ನಿರ್ಧಾರ ಮಾಡಿದೆ, ಇದು ಆಗ್ತಾ ಇಲ್ಲ ನನ್ನ ಕೈಲಿ, ಏನು ಒಳ್ಳೆ ನಿರ್ದೇಶಕ ಅಲ್ಲ ನಾನು, ಒಂದ್ ಕೆಲಸ ಮಾಡೋಣ, ಒಂದ್ ಕೊಲೆ ಮಾಡೋಣ ಅಂದ್ರು. ನಾನು ಹೇಗೆ ನನ್ನ ಆಯ್ಕೆ ಅಲ್ಲದೆ ನಾನೊಬ್ಬ ನಟನಾದಂತ ಒಂದು ಪರಿಸ್ಥಿತಿ ಬಂತು, ಅದೇ ತರ ಆಯ್ಕೆ ಅಲ್ಲದೆ ಕೆಲಸ ಗೊತ್ತಿಲ್ಲದೆ ನಿರ್ದೇಶಕನಾಗುವಂತ ಪರಿಸ್ಥಿತಿ ಕೂಡ ಬಂತು. ನಾನೊಂದು ಎಂಟು ಸಿನಿಮಾ ಡೈರೆಕ್ಟ್ ಮಾಡಿದ್ದೇನೆ, ಎಲ್ಲವಕ್ಕೂ ಕೂಡ ಒಂದಲ್ಲ ಒಂದು ಪ್ರಶಸ್ತಿ ತಗೊಂಡಿದ್ದೇನೆ. ರಾಜ್ಯ ರಾಜ್ಯ ಪ್ರಶಸ್ತಿ ಬಹುತೇಕ, ಆ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ, ಆ ನಾಲ್ಕು ಸಲ ಗೋಲ್ಡ್ ತಗೊಂಡಿದ್ದೇನೆ, ಬೆಸ್ಟ್ ಆಕ್ಟರ್ ತಗೊಂಡಿದ್ದೇನೆ, ಬೆಸ್ಟ್ ಡೈರೆಕ್ಟರ್ ತಗೊಂಡಿದ್ದೇನೆ, ಬೆಸ್ಟ್ ಸ್ಕ್ರಿಪ್ಟ್ ರೈಟರ್ ತಗೊಂಡಿದ್ದೇನೆ, ಡಾಕ್ಟರೇಟ್ ತಗೊಂಡಿದ್ದೇನೆ. ಎಲ್ಲವೂ ಕೂಡ ಸಿನಿಮಾ ಕೊಟ್ಟಂಥದ್ದು, ಆ ಕೆಲಸ ಕೊಟ್ಟಂಥದ್ದು.
dharmapeetha.
ಆಪರೇಷನ್ ಮುಗಿಸ್ಕೊಂಡು ಬಂದ ಮಾರನೆಯ ದಿನ ಬೆಳಗ್ಗೆ ಎದ್ದೇಳ್ತಾನೆ. ಅವನಿಗೆ ಹೊರಗಿನ ಗುಬ್ಬಚ್ಚಿಗಳ ಕೂಗು ಕೂಡ ಕೋಗಿಲೆಗೆ ಕೂಗಿಗಿಂತ ಹೆಚ್ಚು ಇಂಪಾಗಿರ್ತದೆ. ಆ ಸೂರ್ಯನ ಕಿರಣಗಳು ಅವನಿಗೆ ಎಲ್ಲೋ ಒಂದು ಕಡೆ ಸ್ನಾನ ಮಾಡಿಸ್ತಾ ಇದೆಯಾ, ಬಿಸಿ ಬಿಸಿ ನೀರಿನ ಸ್ನಾನ ಅಂತ ಅನಿಸ್ತದೆ. ಆಗಷ್ಟೇ ಕಷ್ಟಪಟ್ಟು ಹೇಳ್ತಿದ್ದ ಅವನು ಬಹಳ ಖುಷಿಯಿಂದ ಎದ್ದೇಳ್ತಾನೆ. ಮಾಮೂಲಿ ಕೆಳಗಡೆ ಹೆಂಡತಿ ದೇವರ ಶ್ಲೋಕವನ್ನು ಹಾಕಿ ದೇವರ ಪೂಜೆ ರೆಡಿ ಆಗ್ತಾ ಇರುವಂತ ಇದು ಕೇಳ್ತದೆ. ಅವನ ಬೆಳಗಿನ ದಿನಚರಿ, ಬೆಳಗ್ಗೆ ಎದ್ದು ಒಂದು ಅದ್ಭುತವಾದ ಕಾಫಿ ಕುಡಿದು ಒಂದೆರಡು ಬಿಸ್ಕೆಟ್ ತಿಂದು ಹೆಂಡತಿ ಜೊತೆ ವಾಕಿಂಗ್ ಹೋಗುವಂಥದ್ದು. ಮಹಡಿಯಿಂದ ಕೆಳಗಡೆ ಇಳಿದು ಬರ್ತಾನೆ. ಮನೆ ಮುಂದಗಡೆ ರಂಗೋಲೆ, ಹೆಂಡತಿ ಬಿಟ್ಟ ರಂಗೋಲೆ ನಳನಳಿಸ್ತಾ ಇರ್ತದೆ. ಆ ರಂಗೋಲಿಯೂ ಕೂಡ ಇವನನ್ನ ನೋಡಿ ಒಂದು ಗುಡ್ ಮಾರ್ನಿಂಗ್ ಹೇಳ್ದಂಗೆ ಅನಿಸುತ್ತೆ, ಖುಷಿ ಪಡ್ತಾನೆ. ಅಲ್ಲಿಂದ ಹೆಂಡತಿ ಹೆಸರು ಕೂಗ್ತಾ ಒಳಗಡೆ ಬರ್ತಾನೆ. ಒಳಗಡೆ ಬಂದು ಅಡುಗೆ ಮನೆಗೆ ಇಣುಕಿ ಅಲ್ಲಿಂದ ದೇವ್ರ ಮನೆ ಕಡೆ ಬರ್ತಾನೆ. ದೇವ್ರ ದೀಪಗಳು ಉರಿತಾ ಇದ್ದಾವೆ. ದೇವರಿಗೆ ಗಂಧದ ಕಡ್ಡಿ ಹಚ್ಚಿಟ್ಟ ಹೆಂಡತಿ ಹಾಗೆ ನಮಸ್ಕಾರ ಮಾಡಿದ ಭಾವದಲ್ಲೇ ತೀರೋಗಿರ್ತಾಳೆ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆಗಿ.
ಪಾಪ ಅವನು ಅವನ ಸಾವಿಗೆ ಪ್ರಿಪೇರ್ ಆಗಿರ್ತಾನೆ, ಅವನ ಸಾವಿಗೆ ಅವನ ಹೆಂಡತಿಯನ್ನ ಪ್ರಿಪೇರ್ ಮಾಡಿರ್ತಾನೆ. ಅವನು ಯಾವತ್ತೂ ಯೋಚನೆನೇ ಮಾಡಿರೋದಿಲ್ಲ, if it all ಅವಳು ಸತ್ತೋದ್ರೆ ಅವನ ಕತೆ ಏನಾಗಬಹುದು ಅಂತ. ಬಹಳ ಕಷ್ಟ ಆಗ್ಬಿಡುತ್ತೆ ಅವನಿಗೆ. ಅವನು ಅವನು ಯಾವ ಕ್ಷಣದಲ್ಲೂ ಯೋಚನೆ ಮಾಡಿರೋದಿಲ್ಲ ಅವನು, ಇಂಥದ್ದೊಂದು ಘಟಿಸಿದ್ರೆ ಏನಾಗಬಹುದು ಅಂತ ಅವನು ಅವನು ಕನಸಿನಲ್ಲೂ ನೆನೆಸಿರೋದಿಲ್ಲ. ಈಗ ಇಡೀ ಬದುಕು ಜಗತ್ತು ಶೂನ್ಯ ಆಗ್ಬಿಡತ್ತೆ. ಏನ್ ಮಾಡ್ಬೇಕು ಅವನು? ಇದು ಲಾಸ್ಟ್ ಪೇಜ್ನ ಕಥಾವಸ್ತು.
ಬಹಳ ಚೆನ್ನಾಗಿದೆ. ಅದೇ ನೋಡಿ, ಒಂದು ಕಥಾವಸ್ತು ಆಯ್ಕೆ ಮಾಡ್ಕೊಳ್ಳೋದು ಇಲ್ಲಿ ಒಂದು ಚಾಲೆಂಜ್ ಆಗಿರುತ್ತೆ. ಹೇಗೆ ನೀವು ಇದಕ್ಕೆಲ್ಲ ಒಂದು ತಂಡ ಇಟ್ಕೊಂಡಿದ್ದೀರಾ ಅಥವಾ ಎಲ್ಲ ನೀವೇ ಕತೆಗಳನ್ನ ಫೈನಲ್ ಮಾಡ್ಕೊಡ್ತೀರಾ?
ಸಿನಿಮಾ ಅನ್ನುವಂಥದ್ದೇ ಒಂದು ತಂಡದ ಕೆಲಸ, ಒಂದು ಟೀಮ್ ವರ್ಕ್ ಅದು ಆ್ಯಕ್ಚುಲಿ. ಅದು ನಾನೇ ಮಾಡ್ಬಿಡ್ತೀನಿ, ನಾನೇ ಇದು ಮಾಡ್ಬಿಡ್ತೀನಿ ಅನ್ನೋಂಥದ್ದೆಲ್ಲ ಸಾಧ್ಯ ಇಲ್ಲ. ನಾವು ಈ ರೀತಿಯ ಒಂದು ಒಂದು ಟೇಸ್ಟ್ ಇರುವಂಥ ಒಂದು ನಾಲ್ಕೈದು ಜನ ಕೂತ್ಕೊಂಡು ಒಂದಷ್ಟು ಮಾತಾಡ್ಕೊಳ್ತೀವಿ, ಇದು ಮಾಡಿದ್ರೆ ಹೇಗೆ, ಇದು ಮಾಡಿದ್ರೆ ಹೇಗೆ ಅಂತ. ಕೊನೆಗೆ ಒಂದು ಕನ್ಕ್ಲೂಡ್ ಮಾಡ್ಕೊಳ್ತೇವೆ. ಅದಾದ್ಮೇಲೆ ಒಂದಷ್ಟು ಬರವಣಿಗೆ ಮಾಡ್ಕೊಳ್ತೀವಿ. ಅದನ್ನು ನಮ್ಮ ಕ್ಯಾಮ್ರಾಮನ್ಗಳನ್ನು ಕೂರಿಸ್ಕೊಂಡು ಅವ್ರಿಗೊಂದು ರಿಕ್ವೆಸ್ಟ್ ಮಾಡಿ ಇದು ಹೀಗೆ ಒಂದು ನಾಲ್ಕು ಜನ ಕಲಾವಿದರನ್ನ ಒಟ್ಟು ಮಾಡ್ಕೊಳ್ತೀವಿ. ಅದನ್ನು ನಾವು ಕ್ಯಾಮ್ರಾದಲ್ಲಿ ತರೋ ಕೆಲಸ ಮಾಡ್ತೀವಿ. ಹಾಗಾಗಿ ಅದು ತಂಡದ ಕೆಲಸವೇ, ಅದು ಟೀಮ್ ವರ್ಕೇ ಅದು ಆ್ಯಕ್ಚುಲಿ.
ನೋಡಿ, ಒಂದು ಸಾಧನೆ ಹಿಂದೆ, ಅದು ವ್ಯಕ್ತಿ ಆಗಿರ್ಲಿ ಒಂದು ತಂಡ ಆಗಿರ್ಲಿ, ಆ ಸಾಧನೆ ಹಿಂದೆ ಒಂದು ಪ್ರೇರಣಾ ಶಕ್ತಿ ಇರುತ್ತೆ. ನೀವು ಈ ವಿಚಾರದಲ್ಲಿ ಯಾರನ್ನ ನೆನಪು ಮಾಡ್ಕೊಡ್ತೀರಾ?
ತುಂಬ ಜನ ಇದ್ದಾರೆ. ನಾನು ಆಗಲೇ ಹೇಳಿದಾಗೆ ನೀವು ತಂಡ ಅಂತ ಹೇಳಿದಾಗ ಎಲ್ಲರ ಪಾತ್ರಗಳು, ತಂಡದ ಪಾತ್ರಗಳು ಹೇಗಿರ್ತವೆ ಅನ್ನೋದಕ್ಕೆ ಒಂದು ಇನ್ಸಿಡೆಂಟ್. ನಮ್ಮ ಡಾಕ್ಟರ್ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ಒಂದು ಒಂದು ಇದೇ ಥರ ಒಂದು ಕಥೆಗೆ ಒಂದು ರೂಪ ಕೊಟ್ಟು ಒಂಬತ್ತು ಅದ್ಭುತವಾದ ಹಾಡುಗಳನ್ನು ಬರೆದು ಡಾಕ್ಟರ್ ಜಯಶ್ರೀ ಅರವಿಂದ್ ಅವರು ಅದಕ್ಕೆ ಸಂಗೀತವನ್ನು ಮಾಡಿ ಒಂದು ಕಥೆಯ ಒಂದು ಇದನ್ನು ರೆಡಿ ಮಾಡಿಕೊಂಡ್ವಿ. ಒಂದೂರಲ್ಲಿ ಅಂತ ಒಂದು ಮಕ್ಕಳ ಮಕ್ಕಳ ಚಿತ್ರ. ಒಂಬತ್ತು ನಾಮಿನೇಷನ್ನು, ಆರು ಅವಾರ್ಡು, ಗೋಲ್ಡ್ ಕೂಡ, ಇಂಟರ್ನ್ಯಾಷನಲ್ಲು ಎಲ್ಲ ಪಡೆದಂಥ ಒಂದು ಸಿನಿಮಾ ಅದು. ಪುಟ್ಟ ಕಥೆ. ಒಬ್ಬ ಕುರುಡು ಹುಡುಗನಿಗೆ ದೇವರನ್ನ ನೋಡುವ ಹಂಬಲ. ಯಾರೋ ಹೇಳ್ತಾರೆ ಬೆಟ್ಟದ ಮೇಲೆ ದೇವರಿದ್ದಾನೆ ಅಂತ. ಕುರುಡ ಪಾಪ ಹೋಗೋಕ್ಕಾಗಲ್ಲ. ಅವನಿಗೊಬ್ಬ ಕುಂಟು ಹುಡುಗ ಸಹಾಯ ಮಾಡ್ತಾನೆ. ಕುಂಟನಿಗೆ ಪಾಪ ನಡಿಲಿಕ್ಕೆ ಸಾಧ್ಯ ಇಲ್ಲ, ಕುರುಡನಿಗೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅವರಿಬ್ರು ಒಟ್ಟಾಗಿ ಒಬ್ಬ ಒಬ್ಬನಿಗೆ ಕಣ್ಣಾದರೆ ಆ ಒಬ್ಬ ಈತನಿಗೆ ಕಾಲಾಗ್ತಾನೆ. ಇಬ್ರು ಕೂಡ ಆ ದೇವ್ರನ್ನ ನೋಡ್ಲಿಕ್ಕೆ ಅಂತೇಳಿ ಬೆಟ್ಟ ಹತ್ತಾರೆ. ಇದು ಕತೆ. ಸಿದ್ಧಗಂಗಾ ಮಠದ ಸುಮಾರೊಂದು ಒಂದು ಹದಿನೈದು ಇಪ್ಪತ್ತು ಮಕ್ಕಳನ್ನ ಕರ್ಕೊಂಡು, ಅಲ್ಲಿ ಟೀಚರ್ಸನ್ನು ಕರ್ಕೊಂಡು ಇದೇ ಕರಾವಳಿ ಭಾಗದಲ್ಲಿ ಶೂಟಿಂಗ್ ಮಾಡೋಕ್ಕೆ ಅಂತೆಲ್ಲ ಹೋದ್ವಿ. ಶೂಟಿಂಗ್ ಮಾಡಿದ್ವಿ. ತುಂಬ ಒನ್ಸ್ ಅಗೇನ್ ತುಂಬ ಒಳ್ಳೆ ನಿರ್ಮಾಪಕರು ಟಿ ಜಿ ರಂಗನಾಥ್ ಅಂತ ಹೇಳಿ ಒಳ್ಳೆಯವರು. ಅವರು ಅವರು ಲೊಕೇಶನ್ಗೆ ಯಾವತ್ತೂ ಬರಲಿಲ್ಲ. ದಿನಕ್ಕೆ ಎರಡು ಫೋನ್ ಮಾಡೋರು, ಬೆಳಗ್ಗೆ ಒಂದು, ರಾತ್ರಿ ಒಂದು. ನಿಖಿಲ್ ಅವರೇ ಹುಷಾರು, ಈ ಥರ ಫಿಸಿಕಲಿ ಚಾಲೆಂಜ್ಡ್ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಹೋಗಿದ್ದೀರಿ, ನದಿ ಮತ್ತೆ ಸಮುದ್ರದ ತೀರದಲ್ಲಿ ಶೂಟ್ ಮಾಡ್ತಾ ಇದ್ದೀರಿ, ಹುಷಾರು ಹುಷಾರು, ಮಕ್ಕಳು ಊಟ ಮಾಡಿದ್ರ ಅವ್ರ ಆರೋಗ್ಯ ಹುಷಾರು, ಇಷ್ಟು ಬಿಟ್ಟು ಬೇರೆ ಯಾವತ್ತು ಏನು ಕೆಲಸ ಹೇಗೆ ನಡೀತದ ಎತ್ತ ಯಾವತ್ತೂ ಕೇಳ್ತಾರ ಅಂತ ಒಳ್ಳೆಯ ಜನ ಅವರು. ಅದರ ಶೂಟಿಂಗ್ ಎಲ್ಲ ಮುಗೀತು. ಶೂಟಿಂಗ್ ಮುಗಿಸ್ಕೊಂಡು ನಾವು ಹೊರಟ್ವಿ. ನಾನು ಮುಂದಿನ ಕಾರಲ್ಲಿದ್ದೆ, ಹೊರಟು ಬಂದ್ಬಿಟ್ವಿ. ನಾನು ಹತ್ತತ್ರ ಆಗುಂಬೆ ರೀಚ್ ಆಗಿದ್ದೆ. ಅಷ್ಟೊತ್ತಿಗೆ ನಮ್ಮ ಮ್ಯಾನೇಜರ್ ಫೋನ್ ಮಾಡಿದ್ರು, ಸರ್ ಎಲ್ಲಿದ್ದೀರಿ? ಆಗುಂಬೆ ಹತ್ರ ಇದ್ದೀನಿ. ಯಾಕೆ ವಾಪಸ್ ಬರ್ಬೇಕು ನೀವು? ಯಾಕೆಪ್ಪ ಏನಾಯಿತು ಅಂತ. ಅವರು ಎರಡು ಕಾರಲ್ಲಿದ್ದರು. ಸರ್ ಪೊಲೀಸ್ನವ್ರು ಹಿಡಿದು ಬಿಟ್ಟಿದ್ದಾರೆ. ಏನು ಏನು ಯಾಕೆ ಏನು? ಇಲ್ಲ, ಇಲ್ಲಿ ಶಂಕರನಾರಾಯಣ ಭಾಗದಲ್ಲಿ ಪೊಲೀಸ್ನವ್ರು ತಡೆ ಹಾಕಿದ್ದಾರೆ, ಇಲ್ಲಿ ಕುಂದಾಪುರದಲ್ಲಿ ಪೊಲೀಸ್ನವ್ರಿಗೆ ಈ ಥರ ಏನೋ ಅನುಮಾನಗಳು, ಈ ರೀತಿ ಫಿಸಿಕಲಿ ಚಾಲೆಂಜ್ ಮಕ್ಕಳನ್ನ ತಗೊಂಡು ಏನು ಮಾಡ್ತಾ ಇದ್ದೀರಿ ನೀವು ಅಂತ. ಅಲ್ಲ ಹೇಳಿ ಸರ್, ಅವ್ರು ಯಾರು ನಮ್ಮ ಮಾತು ಕೇಳಕ್ಕೆ ರೆಡಿ ಇಲ್ಲ, ಸ್ಟೇಷನ್ ಬನ್ನಿ ಹಾಗೆ ಹೇಗೆ ಅಂತಂದರೆ ಮಕ್ಕಳು ಹೆದರ್ಬಿಟ್ಟಿದ್ದಾರೆ ಹಾಗೆ ಹೇಗೆ. ನನಗೆ ಆಯಿತು, ನಾನು ಬರ್ತೀನಿ, ವಾಪಸ್ ಬರ್ತೀನಿ, ನೀವು ಯೋಚನೆ ಮಾಡಬೇಡಿ, ಅವ್ರನ್ನ ಒಂದು ಸೆಕೆಂಡಲ್ಲೇ ಇರಲಿ. ಇಲ್ಲ ಸರ್, ಅವರು ಇಲ್ಲಿ ಇರಕ್ಕೆ ಬಿಡ್ತಾ ಇಲ್ಲ, ಸ್ಟೇಷನ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆಲ್ಮೋಸ್ಟು ಮಾ ರಾತ್ರಿ ಒಂಬತ್ತು ಹತ್ತರ ಸಮಯ. ನನಗೆ ದೇವರೇ ಇದು ಇದು ಯಾವ ರೀತಿಯ ಟೆನ್ಷನ್ ಅಂದ್ಕೊಂಡು ಮತ್ತೆ ವಾಪಸ್ ಆಗುಂಬೆಯ ಘಾಟ್ ಇಳಿದು ಸೋಮೇಶ್ವರ ಬಂದು ಹಾಲಾಡಿ ಬರೋದು. ಹೆಚ್ಚು ಕಡಿಮೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಷ್ಟು ಮತ್ತೆ ಫೋನು, ಸರ್ ಎಲ್ಲಿದ್ದೀರಿ? ಏ ಬಂದಿರಿ, ಇಲ್ಲೇ ಹಾಲಾಡಿ ಹತ್ರ ಇದ್ದೇನೆ ಸರ್. ಏನು ತೊಂದರೆ ಇಲ್ಲ, ನೀವು ಹೊರಡಿ ನೀವು ವಾಪಸ್. ಯಾಕಪ್ಪ ಏನಾಯ್ತಪ್ಪ ಅಷ್ಟು ಬೇಗ ಒಂದು ಚಮತ್ಕಾರ? ಇಲ್ಲ ಸರ್, ನಮ್ಮನ್ನೆಲ್ಲ ಇಡೀ ತಂಡವನ್ನು ಸ್ಟೇಷನ್ ಕರ್ಕೊಂಡು ಹೋಗಿದ್ದಾರೆ. ಸ್ಟೇಷನ್ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಎಲ್ಲ ಮಕ್ಕಳು ಈ ಥರ ಫಿಸಿಕಲಿ ಚಾಲೆಂಜ್ ಮಕ್ಕಳು, ಅವರು ಒಂದಷ್ಟು ಸಣ್ಣ ಒಂದು ಸಣ್ಣ ಇಂಟ್ರಾಗೇಷನ್ ಥರ ಶುರು ಮಾಡಿದ್ದಾರೆ. ಶುರು ಮಾಡಿದಾಗ ನಮಗೆ ನಮ್ಮ ಹತ್ರ ಎಲ್ಲ ರೀತಿಯ ಪರ್ಮಿಷನ್ ಲೆಟರ್ಸ್ ಇತ್ತು, ಮಠದ ಮಕ್ಕಳಿದ್ರು, ಮಠದ ಟೀಚರ್ಸ್ ಇದ್ರು ಮೂರು ಜನ, ಮಠದ ಟೀಚರ್ಸ್ ಇದ್ರು ಮೂರು ಜನ ನಮ್ಮ ಜೊತೆಗೆ. ಹಾಗಾಗಿ ನಾವೆಲ್ಲ ಸೇಫ್ ಆಗಿದ್ವಿ, ಆ ಥರದ್ದೇನೂ ಇದಿರಲಿಲ್ಲ. ಆದರೂ ಕೂಡ ಎಲ್ಲ ಫಿಸಿಕಲಿ ಚಾಲೆಂಜು, ಆ ರಾತ್ರಿ ಈ ಥರದ್ದೆಲ್ಲ ಅನುಮಾನಗಳು ಪೊಲೀಸ್ನ ಸಹಜವಾಗಿ ಬಂದಿತ್ತು. ಕೊನೆಗೆ ಏನಾಯ್ತಪ್ಪ ಅಂತ ಕೇಳಿದೆ. ಇಲ್ಲ ಸರ್, ಸ್ಟೇಷನ್ ಕರ್ಕೊಂಡೋದ್ರು, ಸ್ಟೇಷನ್ ಕರ್ಕೊಂಡೋಗಲ್ಲ ಒಂದು ಸಣ್ಣ ಇಂಟ್ರಾಗೇಷನ್ ಶುರು ಮಾಡಿದ್ರು. ಅಷ್ಟೊತ್ತಿಗೆ ಸರ್ಕಲ್ ಇನ್ಸ್ಪೆಕ್ಟರ್ ಬಂದಿದ್ದಾರೆ. ಸರ್ಕಲ್ ಇನ್ಸ್ಪೆಕ್ಟರ್ ಯಾರು ಇವರು ಏನು ಹಾ ಅಂತ ಅಂದಿದ್ದಾರೆ ಅವರು. ಈ ರೀತಿ ಸಿದ್ಧಗಂಗಾ ಮಠದ ಮಕ್ಕಳು ಅಂತ ಹೇಳಿದ್ದಾರೆ ಸರ್ ಅವರಷ್ಟೇ. ಆ ಸರ್ಕಲ್ ಇನ್ಸ್ಪೆಕ್ಟ್ರು ಬಹಳ ಎಮೋಷನಲ್ ಆಗಿಬಿಟ್ಟಿದ್ದಾರೆ. ಅವ್ರು ಹೇಳಿದ್ರಂತೆ, ನಾನು ಸಿದ್ಧಗಂಗಾ ಮಠದ ಅನ್ನ ತಿಂದು ಬೆಳೆದವನು, ನಾನು ಅಲ್ಲಿ ಸ್ಟೂಡೆಂಟ್, ನಾನು ಎಲ್ಲ ನಮ್ಮ ಮಠದ ಮಕ್ಕಳ ಅಂತೇಳಿ ಕರೆದು ಅವ್ರನ್ನ ಮಕ್ಕಳನ್ನ ತಬ್ಬಾಡಿ ಮೈದಡವಿ ಅವ್ರಿಗೊಂದಷ್ಟು ಚಾಕ್ಲೇಟ್ಸು ಬಿಸ್ಕೆಟ್ಸ್ ಎಲ್ಲ ತ ಕೊಡಿಸಿ ಅವ್ರನ್ನ ಮಾತಾಡಿಸಿ ಸಾರಿ ಕೇಳಿ ಅವ್ರನ್ನ ಒಂದು ಒಂದೊಳ್ಳೆ ರೀತಿಯಲ್ಲಿ ಅವ್ರನ್ನ ಅಲ್ಲಿಂದ ಕಳಿಸ್ಕೊಟ್ಟಿದ್ದಾರೆ. ಇದು ನಮ್ಮ ಆಸ್ತಿ ಅಲ್ಲ, ಇದು ಮಠದ ಆಸ್ತಿ ಇದು. ನಾನೇನು ಹೇಳಕ್ ಹೊರಟಿದ್ದೇನೆ ಅಂದರೆ, ಬಹಳಷ್ಟು ಸಲ ಉದ್ದೇಶಗಳು ಚೆನ್ನಾಗಿದ್ದಾಗ, ಒಂದು ಟೀಮ್ ಚೆನ್ನಾಗಿದ್ದಾಗ, ನಾಲ್ಕಾರು ಒಳ್ಳೆಯ ಒಳ್ಳೆಯ ಮನಸ್ಸುಗಳಿದ್ದಾಗ, ಅದರ ಸಿನಿಮಾದ ಆ ಸಿನಿಮಾದ ಕಥಾವಸ್ತುವೇ ಆಗಿತ್ತು. ಅವರಿಬ್ರು ಹೊರಡ್ತಾರೆ ದೇವ್ರು ನೋಡ್ಬೇಕು ಅಂತ, ದಾರಿನಲ್ಲಿ ಸಿಕ್ಕ ಯಾರೋ ಒಬ್ಬ ಸೈಕಲಲ್ಲಿ ಒಂದಷ್ಟು ದೂರ ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ತಾನೆ. ಎತ್ತಿನ ಗಾಡಿ ಸಿಗ್ತದೆ, ಅವ್ರೊಂದಷ್ಟು ದೂರ ಕರ್ಕೊಂಡು ಹೋಗ್ತಾರೆ. ಯಾರೋ ಹಣ್ಣು ಕೀಳ್ತಾ ಇರ್ತಾನೆ, ಒಂದಷ್ಟು ಹಣ್ಣು ಕೊಟ್ಬಿಡ್ತಾನೆ ಅವ್ರಿಗೆ. ಯಾರೋ ನದಿ ದಾಟ್ಬೇಕಾಗಿರುತ್ತೆ, ಒಬ್ಬ ತೆಪ್ಪದಲ್ಲಿ ಕೂರಿಸ್ಕೊಂಡು ಆ ಮಕ್ಕಳನ್ನ ದಾಟಿಸ್ತಾನೆ. ಇನ್ಯಾರೋ ಬರ್ತಾರೆ, ಒಂದಷ್ಟು ಊಟ ಕೊಡ್ತಾರೆ. ಅಂದ್ರೆ ಉದ್ದೇಶ ಒಳ್ಳೇದಿದ್ದಾಗ ಸಣ್ಣ ಪುಟ್ಟ ಆ ಡಿಲೇಗಳಾಗಬಹುದು, ಅಥವಾ ಅದು ಬಿಟ್ರೆ ನೀವು ಅಲ್ಲಿಗೆ ತಲುಪ್ತೀರಿ ನೀವು. ಅಂದ್ರೆ ನಾವು ನಾವು ಸಿನಿಮಾದಲ್ಲಿ ಏನು ಹೇಳಕ್ ಹೊರಟಿದ್ವಿ ಅಂಥದ್ದೊಂದು ಘಟನೆಯನ್ನೇ ನಾವು ಅಲ್ಲಿ ಅನುಭವಿಸ್ಬಿಟ್ವಿ ನಾವು ಆ್ಯಕ್ಚುಲಿ. ಆನಂತರ ಅವ್ರು ನನಗೆ ಇನ್ಸ್ಪೆಕ್ಟರ್ ಫೋನ್ ಮಾಡಿ ಮಾತಾಡಿದ್ರು, ನಿಖಿಲ್ ಅವರೇ ನಮ್ಮವ್ರು ಕರ್ಕೊಂಬಂದ್ಬಿಟ್ಟಿದ್ದಾರೆ, ಏನೂ ಇದಾಗಿಲ್ಲ, ನಾನು ಅಲ್ಲಿ ಸ್ಟೂಡೆಂಟು, ನಾನು ನನಗೆ ಸ್ವಲ್ಪ ಟಚ್ ಆಗಿಬಿಡ್ತು, you have done a wonderful job, ನನ್ನ ಕಥೆ ಎಲ್ಲ ಕೇಳಿದೆ, ಒಳ್ಳೆ ಕೆಲಸ ಮಾಡಿದ್ದೀರಿ, I wish you all the best ಅಂತ ಹೇಳಿ ನನ್ನ ಹತ್ರ ಮಾತಾಡಿದ್ರು. ಆಮೇಲೆ ಅಂದರೆ ಮತ್ತೆ ಒಟ್ಟಾರೆ ಒಂದು ತಂಡ, ಕಥಾವಸ್ತು, ನಾಲ್ಕು ಒಳ್ಳೆ ಮನಸ್ಸುಗಳು, ಇವೆಲ್ಲವೂ ಕೂಡ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಆಟೋಮೆಟಿಕ್ಕಾಗಿ ಸೇರ್ತಾ ಹೋಗ್ತದೆ. ಆ ರೀತಿ ನನಗೆ ನಮ್ಮ ತಂಡವೂ ಕೂಡ ಆ ಒಂದು ಬ್ಲೆಸ್ಡ್ ಟೀಮನ್ನು ನಾನು we have that ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ತಂಡ ಆಯ್ಕೆ ಮಾಡಿಕೊಳ್ಳುವಾಗ ಅಲ್ಲಿಗೆ ಬರುವಂಥ ವ್ಯಕ್ತಿ ಅವನು ಪ್ರತಿಭಾವಂತ ಹೌದೋ ಅಲ್ವೋ ಅನ್ನೋದು ಜಡ್ಜ್ ಮಾಡೋದು ಕೂಡ ಒಂದು ದೊಡ್ಡ ಜವಾಬ್ದಾರಿನೇ. ಆಮೇಲೆ ಇನ್ನೊಂದು ವಿಚಾರ, ಇಷ್ಟೊಂದು ಸಿನಿಮಾ ಕಥೆಗಳನ್ನ ಮಾಡಿದ್ದೀರಲ್ಲ ನೀವು, ಹೆಚ್ಚು ಖುಷಿ ಕೊಟ್ಟಂಥ ಸಿನಿಮಾ ಕತೆ ಯಾವುದು?
ಹಜ್ ಅಂತೇಳಿ ಒಂದು ಸಿನಿಮಾನ ನಾವು ಮಾಡಿದ್ವಿ. ಅದು ಕೂಡ ತುಂಬ ಪಾಸಿಟಿವ್ ಆದಂಥ ಒಂದು ಸಿನಿಮಾ. ಅದರಲ್ಲಿ ಅಲ್ತಾಫ ಅಂತ ಹೇಳಿ ಒಂದು ಪಾತ್ರ ಬರ್ತದೆ, ನಾಯಕ ನಟ. ಆ ವರ್ಷ ನಮಗೆ Best director gold, best script writer and best actor ಮೂರು ಅವಾರ್ಡನ್ನು ತಂದುಕೊಟ್ಟಂತಹ ಸುಬ್ಬಯ್ಯನಾಯ್ಡು ಪ್ರಶಸ್ತಿ, ಎಚ್ ಎಲ್ ಎನ್ ಸಿಂಹ ಪ್ರಶಸ್ತಿ, ಬೆಸ್ಟ್ ಸ್ಕ್ರಿಪ್ಟ್ ರೈಟರ್ ಮೂರು ಪ್ರಶಸ್ತಿಯನ್ನ ತಗೊಂಡಂತ ತಂದುಕೊಟ್ಟಂತಹ ಸಿನಿಮಾ ಅದು. ಪುಟ್ಟ ಕತೆ, ಫಾತಿಮಾ ಅಂತ ಹೇಳಿ ಒಂದು ಐವತ್ತೈದರ ಪ್ರಾಯದ ಒಂದು ಹೆಂಗಸು, ಮಧ್ಯಮ ವಯಸ್ಸಿನ ಹೆಂಗಸು, ತನ್ನ ಮಗನಿಗೆ ಮದುವೆ ಮಾಡಬೇಕು ಅಂತ ಕನಸು ಕಟ್ತಿದ್ದಾಳೆ. ಅವಳಿಗೆ ಒಬ್ಬನೇ ಮಗ ಅಲ್ತಾಫ. ತನ್ನ ತಾಯಿಯನ್ನ ಹಜ್ಜಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಕನಸು ಕಟ್ಕೊಂಡು ಕೂತಿದ್ದಾನೆ. ಅವನ ವೃತ್ತಿ ಒಂದಷ್ಟು ಮೀನನ್ನ ಹಿಡಿಯುವಂಥದ್ದು, ಕರಾವಳಿಯಲ್ಲಿ ಮೀನನ್ನ ಮಾರಾಟ ಮಾಡುವಂಥದ್ದು. ಪುಟ್ಟ ದೋಣಿ, ಪುಟ್ಟ ಒಂದು ಸ್ಕೂಟ್ರು, ಇದಿಷ್ಟೇ ಅವನು. ಅವನಿಗೆ ಇಡೀ ಜಗತ್ತು ಗೊತ್ತೇ ಇಲ್ಲ ಅವನಿಗೆ, ಮುಗ್ಧ. ಅಂದರೆ ಅವನ ತಾಯಿಗೆ ಆ ಒಂದು ಸ್ವಲ್ಪ ದೂರದಲ್ಲಿರುವಂತಹ ಒಬ್ಬ ಇಸ್ಮಾಯಿಲ್ ಅನ್ನುವಂಥ ಒಬ್ಬ ವ್ಯಕ್ತಿಯ ಮಗಳನ್ನ ತಂದ್ಕೋಬೇಕು ಅಂತ. ಆ ಇಸ್ಮಾಯಿಲ್ಗೆ ಇವನ್ ಏನನ್ನು ಒಂದು ಒಳ್ಳೆ ದೋಣಿ ಇಲ್ಲ ಇವನ ಹತ್ರ, ಒಂದು ಒಳ್ಳೆ ಕೂತ್ಕೊಳ್ಳಿಕ್ಕೆ ಒಂದು ಅಂಗಡಿ ಇಲ್ಲ ಇವನು, ಇವನ್ ಏನ್ ನನ್ನ ಮಗಳನ್ನ ಕೊಡುವಂಥದ್ದು. ಸೊ ಈ ಒಂದು ಬ್ಯಾಕ್ ಡ್ರಾಪ್ನಲ್ಲಿ ನಡೆಯುವಂತಹ ಒಂದು ಸಿನಿಮಾ ಅದು. ಸಿನಿಮಾದ ಆರಂಭವೇ ರಾಮಜ್ಜ ಅಂತ ಒಬ್ಬ ಒಂದು ಪಾತ್ರ ಬರುತ್ತೆ. ಅವನು ಮತ್ತೆ ಅಲ್ತಾಫ ಇಬ್ರು ಕೂಡ ಆ ಆ ನದಿಯಲ್ಲಿ ದೋಣಿಯಲ್ಲಿ ಕೂತು ಮೀನನ್ನ ಹಿಡಿತಾ ಇದ್ದಾರೆ. ಆ ರಾಮಜ್ಜ ತಂದಿರುವಂತಹ ತನ್ನ ಮನೆಯ ತಿಂಡಿಯನ್ನು ಇವನ ಜೊತೆ ಹಂಚಿಕೊಳ್ತಾ ಇದ್ದಾನೆ. ಇಲ್ಲಿಂದ ಶುರು ಆಗತ್ತೆ. ಆ ವರ್ಷ ಆ, ತುಂಬಾ ಒಳ್ಳೊಳ್ಳೆ ಹೆಸರು ಇದ್ದಂಥವ್ರು ಆ ಕಮಿಟಿನಲ್ಲಿದ್ದರು. ಆ ಸೈಟೇಷನ್ಸ್ ಇನ್ನೂ ನನ್ನ ಹತ್ರ ಇದೆ. ಎಚ್ ಜಿ ಗೋವಿಂದರಾವ್ ಅವರು ಕಮಿಟಿ ಅಧ್ಯಕ್ಷರಾಗಿದ್ರು, ಅವರೊಂದು ಮಾತು ಹೇಳಿದ್ರು. ಅದು ಕಟಿಂಗ್ ನನ್ನ ಹತ್ರ ಈಗಲೂ ಇದೆ, ಪೇಪರ್ ಕಟಿಂಗು. ಈ ವರ್ಷ ನಮ್ಮ ತಂಡ ಆ ಎಲ್ಲರೂ ಕುತ್ಕೊಂಡು ಮಾತಾಡಿದಾಗ ಅತ್ಯುತ್ತಮ ಚಿತ್ರ ಅಂತ ಬಂದಾಗ ಹಜ್ ಬಿಟ್ಟು ಬೇರೆ ಇನ್ನೊಂದು ಸಿನಿಮಾ ಚರ್ಚೆಗೂ ಬರಲಿಲ್ಲ. ಅತ್ಯುತ್ತಮ ನಟ ಅಂತ ಬಂದಾಗ ನಿಖಿಲ್ ಮಂಜು ಅವ್ರನ್ನ ಬಿಟ್ಟು ಬೇರೆ ಇನ್ನೊಂದು ಹೆಸರು ಚರ್ಚೆಗೆ ಬರಲಿಲ್ಲ. ಮತ್ತೆ ಆ ಸಿನಿಮಾ ನೋಡಿದ್ದಿನ ಪ್ರತಿದಿನ ನಾವು ನಾಲ್ಕು ಸಿನಿಮಾ ನೋಡ್ತಾ ಇದ್ವಿ. ಆ ಸಿನಿಮಾ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆ ಸಿನಿಮಾ ನಾವು ನೋಡಿದ್ವಿ. ಆ ಸಿನಿಮಾ ನೋಡಿದ್ಮೇಲೆ ಇನ್ನೊಂದು ಸಿನಿಮಾ ನೋಡ್ಬೇಕು ಆ ದಿನ ಅಂತ ಅನ್ನಿಸ್ಲೇ ಇಲ್ಲ ನನಗೆ. ಇದಕ್ಕಿಂತ ಒಂದು ಸಿನಿಮಾ ಇನ್ನೇನು ಕೊಡ್ಲಿಕ್ಕೆ ಸಾಧ್ಯ? ಇಂಥದ್ದೊಂದು ಇದನ್ನ ಕಟ್ಕೊಟ್ಟಂತಹ ಸಿನಿಮಾ. ಆ ಸಿನಿಮಾದಲ್ಲಿ ಬಹಳ ಒಳಿತಿತ್ತು, ನಮ್ಗೆ ಅದು ಒಳಿತನ್ನೇ ಕೊಟ್ಕೊಡ್ತು.
Thank you very much sir. Dharmapeetha ವಾಹಿನಿ ಜೊತೆ ತಮ್ಮ ಎಲ್ಲ ಅನುಭವಗಳನ್ನು ಬಹಳ ಮುಕ್ತವಾಗಿ ಹಂಚಿಕೊಂಡ್ರಿ.
Thanks ನಾನು ನಿಮ್ಗೆ ಹೇಳ್ಬೇಕು, ಯಾಕಂತಂದ್ರೆ ಆ ನೀವು ಕೂಡ ಇಂಥದ್ದೊಂದು ಅಭಿರುಚಿ ಇಟ್ಕೊಂಡು ಅಂಥದ್ದೇ ಒಂದು ಅಂದರೆ ಚಾನಲ್ ಇದಕ್ಕಿದ್ದಂಗೆ ಲಕ್ಷಾಂತರ ರೀಚ್ ಆಗಲಿ ಅನ್ನೋ ಕಾರಣಕ್ಕೆಲ್ಲ ಏನೇನೋ ಮಾಡ್ತಾ ಇಲ್ಲ. ನೀವು ಕೂಡ ಇಂಥದ್ದೊಂದು ಅಭಿರುಚಿನೇ ಇಟ್ಕೊಂಡು ಸಮಾಜಮುಖಿಯಾಗಿ ಒಂದಷ್ಟು ಮಾಹಿತಿಗಳನ್ನು ಇಟ್ಕೊಂಡಂತಹ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಹಾಗಾಗಿ ಅಂಥದ್ದೊಂದು ಕಾರ್ಯಕ್ರಮದಲ್ಲಿ ನನ್ನನ್ನು ನೀವು ನಾಲ್ಕು ಜನದ ಹತ್ರ ತಗೊಂಡು ಹೋಗ್ತಾ ಇದ್ದೀರಿ ಅನ್ನೋ ಕಾರಣಕ್ಕೋಸ್ಕರ ನಾನೇ ನಿಮಗೆ thanks ಅನ್ನು ಹೇಳಬೇಕು. ಆ ಒಂದು ಹಿನ್ನೆಲೆಯಲ್ಲಿ dharmapeetha ಈ ಒಂದು ವಾಹಿನಿ ಏನಿದೆ, ಆ ವಾಹಿನಿಗೆ ನಿಮಗೆ ಇದರಲ್ಲಿ ಕೆಲಸ ಮಾಡೋ ಎಲ್ಲರಿಗೂ ಕೂಡ ನಾನು ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಮತ್ತೆ ನನ್ನ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. Thanks.
ನಮಸ್ತೆ.